ಬಾ ಬಾ ಅದೇ ಓಡಾಕತ್ತಲ್ಲ ಇದು ಹ್ಞೂ ಎಷ್ಟು ಹಿಡ್ಕಮ್ಮನ ಅಂದ್ರೂ ಅದೇ ಓಡೋಗ್ತೈತಿ ಬಾ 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 ಅಲ್ಲಿ ಯಾವ್ದ ಒಂದು ಯಾಟು ಗೊತ್ತೈತಿ ಕಣ ಬಾ ಬಾ ಹಾಕ್ಬಿಡೋಣ ಇವತ್ತು ಯಾವುದನ ಒಂದು ಸಾನಿ ದಿನ ಐತಿ ಮೀನ್ಗೆ ಹೋಗೋಕೆ ನಮ್ಮಮ್ಮ ನಮ್ಮ ಮೀನು ಹಿಡಿಬೇಡ ಅಂತಾಳೆ ಅವ್ರು ಒಯಿತಾರ ಬಂದು ಮೀನು ಹಿಡಿಯಾರು ಅಂಬ್ತಾರೆ ಏನು ಮಾಡೋಣ ಅಚ್ಚಿ ಯಾರ್ದಾನ ಒಂದು ನಾಟಿಕೊಳ್ಳಿ ಹೋಗಿ ಸಾರು ಮಾಡ್ಕೊಂಡು ನಾಟಿ ಕೋಳಿ ಸಾರು ಮಾಡೋಣ ಹಾಂ ಮಸ್ತ್ ಆಗಿದ್ದಾವ ಕೋಳೆ ನೂರಾಗಿ ಹುನ್ಕಣ ಉಂಕಣ ಯಾಟಿಸಿ ಏನಕ್ಕೆ ಐತಿದ್ವು ಹ್ಞೂ ಮುಂಜಾ ಬೇಡ ಯಾಟೇನೇ ಇಟ್ಕೊಂಡೋಗ್ತೀನಿ ಬಾ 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 ಕೊಕ್ಕೊ ಕೊ ನೋಡಿ ಇದು ಅಲ್ಲಿ ಉಂಜಾ ಹ್ಞೂ ಹತ್ತೋಗ್ತಿದ್ದು ಅಲ್ಲಿ ಯಾಟು ಬರೋದ್ಕೆ ಇತ್ಲ ಬಂದ್ಬಿಡ್ತು ಹ್ಞೂ ಯಾಟು ಸಿಕ್ಕಿರಿ ಹಂಗಾಗುತ್ತಾ ಈ ಉಂಜಕ್ಕೆ ಹಂಗೇನಿ ಹ್ಞೂ ಹಂಗೆ ಓಡಲೇ ಬರುತ್ತೆ ನೋಡಂಗೆ ಅಹೋ ಹೋಹೋಹೋಹ್ ಹಾ ಹಾ ಸೂರ ನೀನು ಸೂರ ಸೂರಾ ಮಸಾ ಹಸಾಗ ಸುಗ್ರ ಯಾಟೆ ಗೊತ್ತಿದ್ದಂಗೆ ಅವಳು ಕೊಟ್ಟಿದ್ಲು ಯಾಕೆ ಇವನ್ ಓಡಲೇ ಬಂದ ಹ್ಞೂ ಓ ನನ್ನ ಮಗನಿ ಅವಳು ಗೊತ್ತಿದ್ದಂಗೆ ಓಡಲೇ ಗೊತ್ತೀಯ ನೋಡ್ ನೋಡಿ ನೋಡ್ ನೋಡಿ ನೋಡು ನೋಡು ಅವಳು ಹಿಂದೆನೆ ಹೋಗದ ಪಾಲ ಮಗ ನೋಡಂತಡಿ ಒಣ ನನ್ ಮನಸ್ಸು ಎಲ್ಲಾಟಾಡ್ತಾವೀ ಹ್ಮ್ ನಾಯಿ ಕೋಳಿ ಬೇಕು ಬೋಲ್ ಸೆಲ್ಲಾಟಾಡ್ತಾವಿ ಹ್ಞೂ ಈಗ ಹೆಂಗೆ ಮನುಷ್ರು ಹೆಣ್ಣು ಹೆಂಗೆ ಸೆಲ್ಲಾಟ ಆಡ್ತಾವ ಸಸಿರಾಗ ತರ್ಕು ಹೆಂಗ ಸೆಲಾಟ್ ಆಡ್ತಾವ ನೀವು ಹಂಗೆ ಸೆಲಾಟ್ ಆಡ್ತಾವ ನೋಡು ಹ್ಞೂ ನೋಡ್ ನೋಡ್ ನೋಡು ಅಲ್ಲ ಯಾಟೆನ ಇದ್ ಆ ಧೋಡೆಲ್ಲೇ ಹೋಗುತ್ತೆ ಮುಂದಕ್ಕೆ ನೋಡ್ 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 ನೋಡು ನೋಡ್ ನೋಡ್ ನೋಡು ನೋಡ್ತಿನ ಕಾಣೋಣಿ ಏನಪ್ಪ ನೋಡ್ಬೋ ಇಲ್ಲಿ ಒಂದು ಆಟೆ ಒಂದು ಉಂಜ ನೋಡ್ಬಾ ಇಲ್ಲಿ ಸೆಲಾಟ್ ಆಡೋದ ಅವಳ ಹಂಗೆ ಒಡಲೆ ಹೋಗ್ತಾಳೆ ಹಂಗೆ ನಾನು ಬಿಡಲ್ಲ ಅಂತ ತಿನ್ದೋ ಹೋಗ್ತಾ ಇದ್ದಾನೆ ಹ್ಞೂ ನೋಡ್ಬಾ ನೋಡ್ಬಾ ಇಲ್ಲಿ ಒಂದು ಒಂಜ ಒಂದು ಆಟೆ ಏಯ್ ಹೆಂಗ ಸೆಲ್ ಆಟ ಆಡ್ತಾ ಇದಾವ್ ನೋಡ್ಬಾ ಇಲ್ಲಿ ಬರೀ ಇಂತ ನೋಡಾದೆ ನೀನು ಹ್ಮ್ ಮಾಡಕ್ ಅಂತಾಗ ನನಗೆ ಹೆಂಗ್ ನಿನ್ ಮೇಲೆ ಮೇಲೆ ಆಸೆನಾಂಗ್ ನನ್ಮೇಲೆ ಆಸೆ ಹ್ಮ್ ಅದ್ಕೇ ನಾನು ನಮ್ಮ ನಮ್ಮಯ್ಯ ಪಿಲ್ಲನ ಓತಂದ್ರೆ ನಮ್ಗೆತ್ತ ನಾನು ಹುಡುಕೆ ಬೇತೀನಿ ನಾನು ಎತ್ತನ ಹೋದ್ರೆ ನೀನು ಹುಡುಕೇ ಬತ್ತಿ ಆಗ ಹಂಗೆ ಇರುತ್ತೆ ಎಲ್ಲಾನಿರುತ್ತ ನೋಡು ಅವಳು ಹೋಗ್ನಿ ಅಂತಳೆ ಏ ಇಲ್ಲ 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 ನಾನು ಬಿಡಲ್ಲ ನಮ್ಮ ಅದ್ರ ಹಿಂದೆ ಹೋಗುತ್ತೆ ಹ್ಞೂ ಏನಿಲ್ಲ ಅವಳು ಓಡಕ್ ಬಿಟ್ರೆ ಅಲ್ಲಿ ಹಿಂದೆನೇ ಕೊಕ್ಕ ಕುಟ್ಕೊಂಡು ಒಡಲಿ ಹೋಗ್ಬಿಡುತ್ತೆ ಹ್ಞೂ ನಾನು ಅದಕ್ಕೆ ನೋಡ್ತಿದ್ದೆ ನಾವು ಪ್ರಾಣಿಗಳು ನೋಡಿ ಹೆಂಗೆ ಸೆಲ್ಲಾಟ ಆಡ್ತಾವೆ ಅಂತೇಳಿ ನೋಡ್ತಿದ್ದೆ ಹ್ಞೂ ಅದಕ್ಕೆ ಯಾವ್ದಾನೇ ಒಂದು ಹಿಡ್ಕಾಮ ಯಾಟ ಹಿಡಿಯಾನ ಅದ್ನ ಹಿಡಿಯಾನಂಜನ್ ಬೊಗ್ಗಿಸ್ಬೇಕ ಅವ್ನ ಹಾ ನನ್ನ ಮಗನ್ನ ನೋಡ ಅವ್ಳು ಅವಳ ಹಿಂದೇ ಓಡೋಗ್ತಾ ಇದ್ದಾನೆ ಅದ್ಕೆ ನನ್ನ ಮಗನ ಬೊಂದು ಬೊಗ್ಗಿಸ್ತೀನಿ ನೋಡ ಮುಂಜನ್ನ ನೋಡ ಓಡೋಡೆ ಓಡೋಡೆ ಹೋಗ್ತಾ ಇದ್ದಾನೆ ಇನ್ನ ಆಗ್ಲೇ ಹಿಂದೂ ಕೇಳ್ದಂಗೆ ಕುಕ್ಕಾದು ಹಿಂದೂ ಕೇಳ್ಕೊಂಬದು ಕುಕ್ಕಾದು ಇಂದು ಕೇಳ್ಕೊಂಬದು ಏ ಬಾ ನೀನು ಹೋಗ್ಬೇಡ ಬರೀ ಬರೀ ಬರೇ ಅಂತ ಹ್ಮ್ ನಾನಿಂಗ್ ಬರೀ ಉಂಬಕಿಕ್ಕು ಕಾಪಿ ಕೊಡು ಅಂತ ಕರೀತ್ನಾ ಹಂಗಿ ನೋಡು ಕುಕ್ ಕುಕ್ ಕರ್ಕಮುತ್ತಿ ಅದು ಏ ಇಲ್ಲ ನಾನು ಹೋಗ್ ನಿಮ್ತೈತೆ ಅವಾಗಿಂದ ನೋಡ್ತಾ ಇದ್ ಕಣಿ ಚೆಂದ ಒಬ್ಸರ್ವ್ ಮಾಡ್ತಾ ಇದ್ ಎಲ್ಲ ಹಿಂಗ್ ನೋಡ್ತಾ ಇದೀರಾ ಕೋಳಿದ್ವಿ ಕೋಳಿ ನೋಡ್ತಿದ್ವಿ ನಾನು ನಮ್ಮಪ್ಪ ಕೋಳಿ ಸಲಟಾಡವ್ ನೋಡ್ತಾ ಇದ್ದೀರಾ ಹ್ಮ್ ಏನ್ ಕೋಳಿ ನೋಡಲಿಲ್ಲಮ್ಮ ನೋಡ್ತಾ ಇದ್ರ ನಮ್ ಊರಾಗಿ அல்ல உ ஆட்டும்க்கி குத்தோடக்கி செம் ஆக்தயப்பா நின் கண்ட் நோடத்தி கணி சும்மன் கோயிரி உள்ள கடைக்கு ஆட்கண்ட் கொய்ரி நோடப்பா இடம் ஆட்டேனே இடக்க உண்ட் உண்டே மாம்ச ஆட்ட சென்னி கண்டிப்பா ಆಡ್ಲಿ ಆಡ್ಲಿ ನೋಡು ಅವ್ಳು ಹಂಗೆ ಕೋ ಇದ್ರ ಮುಷ್ಣೆ ಕುಕ್ಕದು ಇಂದು ಕೆಳ್ಕೊಂಬದು ಮುಷ್ಣೆ ಕುಕ್ಕದು ಇಂದು ಕೇಳ್ಕೊಂಬದು ಅಲ್ಲೇ ಲೀಲೆ ಲೀಲೆ ಲೇ ಹ್ಮ್ ಏನಪ್ಪಾ ಇದು ಒಮ್ಮಂಗಾಗುತ್ತೆ ಇದ್ನಲ್ಲ ಯಾರು ಸೃಷ್ಟಿ ಮಾಡಿದ್ರು ಒಮ್ಮಂಗಾಗುತ್ತೆ ನಾನು ನೆನೆಸ್ಕೆಂಡ್ರಿ ಯಾರು ಸೃಷ್ಟಿ ಮಾಡಿದ್ರಂದ್ರೆ ಎಲ್ಲ ದೇವ್ರ ಸೃಷ್ಟಿ ಮಾಡಿರೋದು ಹ್ಮ್ ಕೋಳಿ ಹೆಂಗಿರಬೇಕು ನಾ ಹೆಂಗಿರಬೇಕು ಬಿಚ್ಚೆಂಗಿರಬೇಕು ಅಂತೇಳಿ ದೇವ್ರ ಸೃಷ್ಟಿ ಮಾಡಿರದು ಹ್ಮ್ ಹೆಂಗೆ ಅಂತ ಹೇಳಿ ನೀನು ಹೇಳಿ ನನ್ನ ತಲೆ ಅಣ್ಣ ಹ್ಞೂ ಅದೇನೇ ಹಂಗೆ ಬತ್ತೀನಿ ಹೋಗು ಹ್ಞೂ ನಮ್ಮ ನನ್ನ ಅಪ್ಪ ಯಾವತ ಮಾತಾಡಬೇಕು ಹೋಗು ಹ್ಞೂ ಸರಿ ಅಮ್ಮ ಆಯಿತು ಯಮ್ಮನ ಗಂಡನ ಯಾರು ಮಾತಾಡ್ಸೋಂಗಿಲ್ಲ ಹ್ಞೂ ಮಾತಾಡ್ಸ್ಕೊಂಡು ಬರ್ತಾಳಿ ಇಲ್ಲಿ ಹ್ಞೂ ನಾನು ಅಕ್ಕ ನಮ್ಮ ಅಯ್ಯಪ್ಪನ ಮಾತಾಡ್ಸ್ಬಿಟ್ಟು ನೋಡಿ ಹಿಂಗೆ ಹ್ಞೂ ನೀನು ಯಾತ ಮಾತಾಡ್ಬಿಡಪ್ಪ ಸ್ವಾಮಿ ನನಗೆ ಹಂಗೆ ಭೈವಾದಂಗೆ ಆಗುತ್ತೆ ಮೊದಲೇ ಮದ್ವಿಲ್ದಾರ್ ಜಾಸ್ತಿ ಇದೆ ರೀ ಹ್ಞೂ ನೀವುಳ ನೋಡ ಏ ಮದ್ವೆನಾಗಿಲ್ಲ ಅವಳೊಬ್ಳಂಗೆ ಧನಲಕ್ಷ್ಮಿ ಹ್ಞೂ ಮದುವೆ ಆಗಿಲ್ಲ ಅದಕ್ಕೆ ಭೈವಾದಂಗೆ ಆಗುತ್ತೆ ನನಗೆ ಹ್ಞೂ इन्यान मातर सको बड़क पसा मी यागे ले, बुण नंगां गूरता ही या ಅದೇ ನನಗೆ ನೀನು ಯಾವನು ಮಾತಾಡ್ಸಿ ಆಮೇಲೆ ಅದೇ ತನಕ ಹೋದ್ರಿ ಆಗುತ್ತೆ ನನಗೆ ಬಯೋದಂಗೆ ಆಗುತ್ತೆ ನೀನು ಇರ್ಬೇಕು ನನಗೆ ಮೊದಲೇ ನೀನು ಶನಕ್ಕೈದ್ಯಲ್ಲ ಜನಗಳಂಗೀನಿ ಸೈಸ್ಕೆಮ್ಮಲ್ಲ ನೋಡಿ ಹ್ಞೂ ಹೆಂಗೈದಾನೆ ಇದ್ದಾನೆ ಅಂತಾರೆ ಹಾಂ ಮೊದ್ಲೇ ನೀನು ಹಂಗರ ಹೆಂಗಿದೆಯಂದ್ರೆ ನೋಡೋಕೆ ಕಣ್ಸಲ್ದು ಹಂಗೈ ಇದೆಯಾ ಮತ್ತೇನೆ ಹ್ಞೂ ಎಲ್ಲೋ ಬಿಡಕ್ಕೆ ಸ್ವಾಮಿ ನೀನು ನನಗೇ ಬೇಕು ಇನ್ಯಾರಿಗೂ ನಾನು ಕೊಡೋದಿಲ್ಲ ನೀನು ಬಿಟ್ಕೊಡೋದಿಲ್ಲ ಸರಿ ನೀ ಆಮೇಲೆ ಅವ್ನಿಗೆ ನೀನು ಮಾತಾಡ್ಸೋದು ಅದೆಲ್ಲ ಮಾಡಬೇಡ ನಾನು ಯಾತಕ್ಕೆ ಮಾತಾಡ್ಸೋಣ ನಿನ್ಬಿಟ್ಟು ನಾನು ಯಾರು ಹಾಂ ಹ್ಞೂ ನನ್ ಅವೆಲ್ಲ ನಾನು ಸೊಮ್ಮೆ ಏನಮ್ಮ ಅಂದ್ರೆ ಏನಮ್ಮ ಅಂದ್ಕೊಂಡಿರ್ತನ ಅಷ್ಟೇ ಹ್ಞೂ ಅದಕ್ಕೆ ನೀನು ನಾನು ಎಲ್ಲಿ ಹೋದ್ರೂ ಬಿಡೋದೇ ಇಲ್ಲ ಅಲ್ಲೇ ಹಿಂದೆನೆ ಬೀಯ ಹ್ಞೂ ಅದು ಹೆಂಗೆ ಆಟ ಹಿಂದೆ ಉಂಜ ಹೋದ್ರೆ ನಿಂದು ಉಲ್ಟಾ ಆಗೈತಿ ಹ್ಞೂ ಈ ಉಲ್ಟಾ ಉಂಜು ನುಡಿಕೊಂಡೇನೆ ಆಟೆ ಬರುತ್ತೆ ಹಂಗಾಗಿತ್ತು ನಿಂದು ಹ್ಞೂ ನಿನ್ನ ಕತೆ ನೆನೆಸ್ಕಂಡ್ರೆ ನನಗೂ ಅದಕ್ಕೂ ನಮಗೂ ಅವ್ರಿಗೂ ಕಂಪೇರ್ ಮಾಡ್ಕೊಂಡ್ರೆ ಹಿಂಗೆ ಹ್ಞೂ ನನ್ನ ಮೇಲೆ ಪ್ರೀತಿ ಜಾಸ್ತಿ ನಿನಗೆ ಆ ಮುಂಜುಕೆ ಯಾಟೈ ಮೇಲೆ ಪ್ರೀತಿ ಜಾಸ್ತಿ ಅಲ್ವಿ ಮೇಲೆ ಜಾಸ್ತಿ ಪ್ರೀತಿ ಐತಿ ಕಷ್ಟಾದ್ರೂ ಪ್ರೀತಿ ಐತಲ್ಲ ನಮಗೆ ಇಷ್ಟ ಆದರೂ ಐತಲ್ಲ ಅಷ್ಟೇ ಇರುತ್ತೆ ಅಂತ ಹೇಳಕ್ ಆಗಲ್ಲ

ಅಲ್ವಿ ಸಿದ್ಲಿ ಮುನ್ನ ಮುಂಜಾ ಯಾಟಿ ಎಲ್ಲ ಸ್ಯಂದಾಗ ಸಾಯ್ಕೇವ್ ಹ್ಞೂ ಹುಡುಗ್ ಐತಲ್ಲ ಅದೆಲ್ಲ ಮುಚ್ಚು ಬೈನತ್ನಾಗ ಕರಿತೈತೆ ಎಲ್ಲ ಕೊಕ್ಕೋ ಕೊಕ್ಕೊ ಕೊಕ್ಕೋ ಮುತ್ತಿ ಸಿದ್ಲಿ ಮಗ ಎಲ್ಲ ಕರಿದ್ ಮುಚ್ಚಿತಿ ಎರಡು ಕೊಯ್ದು ಒಯ್ಬಿಡಣ್ಣ ಸುಮ್ಮನೆ ಪಾಪ ಯಾಕೆ ದೂರ ಮಾಡಣ ಪ್ರೇಮಿಗಳ್ನ ಅಲ್ವಿ ಎಂಥ ಚೆನ್ನಾಗಿ ಅದನ್ನ ಹಂಗೆ ಕರಿತೈತಿ ಹೆಂಗೈದ ಅವ್ನು ಯಾಕೆ ದೂರ ಮಾಡಣ ಎಡು ಅದಕ್ಕೆ ದೂರ ಮಾಡೋದು ದೊಡ್ಡದಲ್ಲ ಸೊಮ್ಮನ ಸರ್ಕ ಸರ್ಕನಸ್ಬಿಡಣ ಹಂಗೆ ಮಾಡು ಸುಮ್ಮನೆ ಹ್ಞೂ ಒಳ್ಳೆ ಕೆಲಸ ಮಾಡ್ತಿ ಒಳ್ಳೆ ಕೆಲಸ ಮಾಡ್ತೀನಿ ಕಣಪ್ಪ ಹಂಗೆ ಮಾಡು ಎರಡು ಹಿಡ್ಕ ಎರ್ಡು ಹಿಡ್ಕಂಡು ನೀರಿಕ್ತೀನಿ ತಡೆ ಒಂದು ಸಣ್ಣ ಹಂಗೆ ಆಡಲಿ ಅವನು ಪಾಪ ಯಾಕೆ ಹ್ಞೂ ಎತ್ತಗೆ ಹೋಗಲ್ಲ ಎರ್ಡೋ ಇದ್ದವಲ್ಲ ಮುಂಜಾ ಯಾಟೆ ಜೊತೆ ಆಗ್ಯಾವಲ್ಲ ಎತ್ತ ಹೋಗಲ್ಲ ಇಲ್ಲೇ ಆಡ್ತಾನೆ ಹ್ಞೂ ಯಾಟಿರ ಇರೋ ತಗೇನೋ ಇರುತ್ತಲ್ಲ ಇರುತ್ತಲ್ಲ ನೀರು ನೀರಿಕ್ತೀನಿ ನೀರು ನೀರು ಇಕ್ಕಿ ಆಮೇಲೆ ಕೊಯ್ದು ಎದ್ದು ಪೊಕ್ಕ ತರಿಯಕ್ಕೆ ನೀರು ಇಕ್ತೀನಿ ಪೊಕ್ಕ ತರಿಬೇಕಲ್ಲ ಬಿಸಿನೀರು ಹಾಕಿ ಇದ್ದಬೇಕಲ್ಲ ಪೊಕ್ಕ ತರೆಯೋಕ್ಕೆ ಅದಕ್ಕೆ ನೀರು ಇಕ್ತೀನಿ ಹ್ಞೂ ನೀರಿಕ್ಬಿಟ್ಟು ಇಟ್ಬಿಟ್ಟು ಒಯ್ಕಂತ ಏನ್ಬಿಡ್ರಿ ನಮ್ಮ ಯಪ್ಪ ಅಂತ ಬೊರೆ ಇಂತವೇನು ಹ್ಞೂ ನಾನು ಆತನ ಹೇಳಿದ ಹೇಳಿದ್ಕೊಂಡಿ ಹುಂಜನನು ಯಾಟೆ ಚೆನ್ನಾಗಿ ಏನೋ ಏನೋ ಚೆನ್ನಾಗಿ ಇದ್ದಾರೆ ಅದಕ್ಕೆ ಅದು ನೋಡ್ತೈತಿ ಹ್ಞೂ ಉಂಜನ್ನು ಯಾಟೆನ ಹುಂಜ ಕರಿತೈತೆ ಕುಕ್ಕಿ ಕುಕ್ಕಿ ಎಳ್ಕೊಂಬ್ತೈತೆ ಹೋಗ್ತಿ ಬಾ ಅಂತ ಅದು ನಮ್ಗೆ ಬರೋಲ್ಲ ಅಂತ ಮುಂದೆ ಕಾಲೇ ಹೋಗುತ್ತೆ ಈ ಶಾನ ಕೈತಿದ್ದು ಅಂತ ನಾವು ಪಾದ್ಮೇ ಅಬ್ಸರ್ವ್ ಮಾಡ್ತಾ ಇದ್ದೀವಿ ಹ್ಞೂ ಮುಂಜಾನೆ ಯಾಟೆ ಜೊತೆ ಆಗಿರೋದು ನೋಡ್ತಾ ಇರಿ ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ ಹಾಗೆ ವಿಡಿಯೋ ಬಗ್ಗೆನೇ ಮೂವಿ ಪಡೆದ್ನ ಕಮೆಂಟ್ ಮಾಡಿರಿ ಹಾಗೆ ವಿಡಿಯೋ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಇನ್ನೂ ನಮ್ಮ ಚಾನಲ್ನ ಆರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪೇ ಕೊಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಓಕೆ ವೀಕ್ಷಕರೇ ಧನ್ಯವಾದಗಳು